ಕವಿತಾ ಪಾಟೀಲ್ ಜೇವರ್ಗಿ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಒಂದು ಹಳೆಯ ಜಾನಪದ ಗೀತೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಉಡಿಯಕ್ಕಿ ಹಾಕುತ್ತಾರ, ಊರ ಬಿಟ್ಟು ಕಳಿಸುತ್ತಾರ. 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 ಬಿಕ್ಕಿ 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 ಅಳಬ್ಯಾಡ, ನೀ ಮರಿಬ್ಯಾಡ ನನ್ನ ಹೆಸರ. ಬಿಕ್ಕಿ ಬಿಕ್ಕಿ ಅಳಬ್ಯಾಡ, ನೀ ಮರಿಬ್ಯಾಡ ನನ್ನ ಹೆಸರ. ಉಡಿಯಕ್ಕಿ ಹಾಕುತನಕ ನೀ ಎಲ್ಲಿದ್ದೋ ಜೋಕುಮಾರ. ಉಡಿಯಕ್ಕಿ ಹಾಕುತನಕ ನೀ ಎಲ್ಲಿದ್ದೋ ಜೋಕುಮಾರ. ಉಡಿಯಕ್ಕಿ ಹಾಕುತನಕ ನೀ ಎಲ್ಲಿದ್ದೋ ಜೋಕುಮಾರ. ಉಡಿಯಕ್ಕಿ ಹಾಕುತನಕ ನೀ ಎಲ್ಲಿದ್ದ ಜೋಕುಮಾರ. ಮದುವೆಯಾದ ಮದುವೆಯಾದ ಗಂಡನ ಹೊರತ ಯಾರ ಹೆಸರ ನೆನಪಿಲ್ಲ. ಉಡಿಯಕ್ಕಿ ಹಾಕುತ್ತಾರ, ಊರ ಬಿಟ್ಟು ಕಳಿಸುತ್ತಾರ. ಉಡಿಯಕ್ಕಿ ಹಾಕುತ್ತಾರ, ಊರ ಬಿಟ್ಟು ಕಳಿಸುತ್ತಾರ. ಉಡಿಯಕ್ಕಿ ಹಾಕುತ್ತಾರ, ಊರ ಬಿಟ್ಟು ಕಳಿಸುತ್ತಾರ.